ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ KVS ಮತ್ತು NVSಗೆ ನೋಟಿಫಿಕೇಶನ್ ಆಗಿದೆ ಅಂತ ಅಂದರೆ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಮತ್ತು ಹಂಗೆ ನವೋದಯ ವಿದ್ಯಾಲಯ ಸಮಿತಿ ಅಂತ ಹೇಳ್ಬಿಟ್ಟು ಇದಕ್ಕೆ ಲಾಸ್ಟ್ ಒಂದು 3 ಡೇಸ್ ಹಿಂದೆಗಡೆ ಸ್ನೇಹಿತರೆ ಒಂದು ನೋಟಿಫಿಕೇಶನ್ ಬಿಟ್ಟಿದ್ದ. ಈಗ ನಿನ್ನೆಯಿಂದ 14ನೇ ತಾರೀಕಿಂದ, ಮೊನ್ನೆಯಿಂದ 14ನೇ ತಾರೀಕಿಂದ ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಬಿಟ್ಟವನೆ. ನಾನು ಆನ್ಲೈನ್ ಅಪ್ಲಿಕೇಶನ್ ಆಲ್ರೆಡಿ ಹಾಕಿದ್ದೀನಿ. ನಾನು ಅದ್ರದ್ದು ಒಂದು ಸಿಂಪಲ್ ಆಗಿ ಒಂದು ಡೆಮೋ ತೋರಿಸ್ಕೊಡ್ತಾ ಇದ್ದೀನಿ. ಜಸ್ಟ್ ವೆರಿ ವೆರಿ ಸಿಂಪಲ್ಲು. ಬೇಗ ಅಪ್ಲಿಕೇಶನ್ ಹಾಕಿ ಒಂದು 10 ನಿಮಿಷದಲ್ಲೆಲ್ಲ ಅಪ್ಲಿಕೇಶನ್ ಹಾಕೋಬಹುದು. ಬನ್ನಿ ಆಗಿದ್ರೆ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಗೂಗಲಲ್ಲಿ ಅಂತ ನಾನು ಇವಾಗ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಮೊದಲಿಗೆ ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಗೂಗಲ್ನ ಓಪನ್ ಮಾಡ್ಕೊತೀನಿ. ಫಸ್ಟ್ ನಾನು ಗೂಗಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಏನು ಮಾಡ್ತೀನಿ, KVS online application form 2025 ಅಂತ ಟೈಪ್ ಮಾಡ್ಕೊತೀನಿ. ಟೈಪ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ಇಲ್ಲಿ ನಾನು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ವೆಬ್ ಬ್ರೌಸರ್ ಓಪನ್ ಆಗುತ್ತೆ. ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ವೆಬ್ ಬ್ರೌಸರ್ ಓಪನ್ ಮಾಡ್ಕೊಂಡಾದ್ಮೇಲೆ ಏನು ಮಾಡಿ ಅಂತ ಅಂದ್ರೆ ಸ್ವಲ್ಪ ಕೆಳಗಡೆ ಬನ್ನಿ. ಕೆಳಗಡೆ ಬನ್ನಿ. ಕೆಳಗಡೆ ಬಂದ ತಕ್ಷಣ ಇಲ್ಲಿ ಒಂದ್ಸಲ ರೀಡ್ ಮಾಡಿ ನೀವು. ಅವನು ಕೊಟ್ಟಿದ್ದಾನೆ ಲಾಸ್ಟ್ ಡೇಟ್ ಯಾವಾಗ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನಾನು KVS ಅಂತ ಅಲ್ಲಿ ಒಂದು ಆಪ್ಷನ್ ತೋರಿಸ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಮಾಡಿದ ತಕ್ಷಣ ನೀವು ನ್ಯೂ ರಿಜಿಸ್ಟ್ರೇಷನ್ ಆದ್ರೆ, ನೀವು ಹೊಸ್ದಾಗಿ ಮಾಡ್ತಾ ಇದ್ರೆ ನ್ಯೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆಲ್ರೆಡಿ ಆಗಿದ್ರೆ ಜಸ್ಟ್ ಡೈರೆಕ್ಟ್ ಹೋಗ್ಬೋದು ನೀವು. ನ್ಯೂ ರಿಜಿಸ್ಟ್ರೇಷನ್ ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಈ ತರ ಒಂದು ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ನೋಡ್ಕೊಳ್ಳಿ ನೀವು, ಯಾವ ಫೀಸ್ ಪೇಮೆಂಟು ಮತ್ತೆ ಅದ್ರದ್ದು ಸ್ವಲ್ಪ ಡೀಟೇಲ್ಸ್ ಕೊಟ್ಟವನೆ, ಯಾವ ಥರ ಪ್ರೋಸೆಸ್ ಆಗುತ್ತೆ ಅಂದರೆ ಏನೇನು ಹಾಕ್ಬೇಕು ಅಲ್ಲಿಗೆ, ಫೋಟೋ, ಸಿಗ್ನೇಚರು ಯಾವ್ಯಾವ್ದು ಅಪ್ಲೋಡ್ ಮಾಡ್ಬೇಕಂತ ಹೇಳ್ಬಿಟ್ಟು, ಯಾವ ಥರ ಇರ್ಬೇಕಂತ ಹೇಳ್ಬಿಟ್ಟು ಜಸ್ಟ್ ಅವನೊಂದು ಒಂದು ಇದು ತೋರಿಸಿದಾನ ಅವನು. ನಾವು ನೆಕ್ಸ್ಟ್ ಮುಂದೆ ಹೋಗೋಣ. ನಾವು ಈಗ ಓಪನ್ ಮಾಡ್ಕೊತೀನಿ ನೋಡಿ, ನಾನು ಕೆಳಗಡೆ ಬಂದು ಓಪನ್ ಮಾಡ್ಕೊತಾ ಇದ್ದೀನಿ. ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ನೋಡಿ, ಕ್ಯಾಂಡಿಡೇಟ್ ನೇಮ್, ನಿಮ್ಮದು ಬೇಸಿಕ್ ಡೀಟೇಲ್ಸ್ನ ಫಿಲ್ ಮಾಡ್ಕೊಳ್ಳಿ. ಇದರಲ್ಲಿ candidate name, father name, mother name, ನಿಮ್ಮದು date of birth, gender ಮೇಲ ಫೀಮೇಲ, ನೆಕ್ಸ್ಟ್ ಐಡೆಂಟಿಟಿ ಟೈಪು ಅಂದರೆ ಪಾನ್ ಕಾರ್ಡ್ ಕೊಟ್ಟರೆ ಆಗುತ್ತೆ, ಅದ್ರದ್ದು ಪಾನ್ ಕಾರ್ಡ್ದು ನಂಬರು. ಅದೇ ಥರ ಕೆಳಗಡೆ ಕನ್ಫರ್ಮ್ ಪರ್ಸನಲ್ ಡೀಟೇಲ್ಸ್, ಸೇಮ್ ಮೇಲ್ಗಡೆ ಏನು ಎಂಟ್ರಿ ಮಾಡಿದ್ದೀರಾ ಅದನ್ನು ಕೆಳಗಡೆ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟು ಎಂಟ್ರಿ ಮಾಡ್ಕೊಂಡ ತಕ್ಷಣ ಅಡ್ರೆಸ್ ಬನ್ನಿ, ಪ್ರೆಸೆಂಟ್ ಅಡ್ರೆಸ್ಸು. ಪ್ರೆಸೆಂಟ್ ಅಡ್ರೆಸ್ಸು ಬಂದ ತಕ್ಷಣ ಇಲ್ಲಿ ನೋಡಿ, ಅಲ್ಲಿ ಹೌಸ್ ನಂಬರ್ ಅಥವಾ ಫ್ಲ್ಯಾಟ್ ನಂಬರು, ಲೋಕಾಲಿಟಿ ಯಾವುದು ನಿಮ್ಮದು, ಕಂಟ್ರಿ, ಸ್ಟೇಟು, ಡಿಸ್ಟಿಕ್ಕು ಮತ್ತು ನಿಮ್ಮದು ಪಿನ್ ಕೋಡು, ಇದೆಲ್ಲ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಡೆ ಬಂದಾಗ ನಿಮ್ಮದು ಇಮೇಲ್ ಅಡ್ರೆಸ್ ಕೇಳುತ್ತೆ, ಮೊಬೈಲ್ ನಂಬರ್ ಕೇಳುತ್ತೆ, ಕನ್ಫರ್ಮ್ ಮೊಬೈಲ್ ನಂಬರು, ಜಸ್ಟ್ ಅದೆಲ್ಲ ಬೇಸಿಕ್ ಡೀಟೇಲ್ಸು ನಿಮ್ಮದು. ಇದೆಲ್ಲ ಬೇಸಿಕ್ ಡೀಟೇಲ್ಸ್ನ ಫಿಲ್ ಮಾಡ್ಕೊಳ್ಳಿ. ಇದೆಲ್ಲ ತುಂಬ ಸಿಂಪಲ್ ಆಗಿರುತ್ತೆ.
ಫಿಲ್ ಮಾಡ್ಕೊಂಡ ತಕ್ಷಣ ನೀವು ಕೆಳಗಡೆ ಬನ್ನಿ. ಕೆಳಗಡೆ ಬಂದ ತಕ್ಷಣ ನನಗೆ ಇಲ್ಲಿ ಅದು ವಿಸಿಬಲ್ ಆಗ್ತಾ ಇಲ್ಲ ನಾನು ವಿಡಿಯೋ ಮಾಡಬೇಕಾದ್ರೆ. ಕೆಳಗಡೆ ಬಂದ ತಕ್ಷಣ ಅಲ್ಲಿ ಅಪ್ಲೋಡ್ ಅಂತ ಒಂದು ಸಬ್ಮಿಟ್ ಅಂತ ಒಂದು ಆಪ್ಷನ್ ಬರುತ್ತೆ ನಿಮಗೆ. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಒಂದು ಪೇಜಲ್ಲಿ ಏನಿರುತ್ತೆ ನೋಡಿ, ಒಂದು ಫಸ್ಟ್ ಫೋಟೋಗ್ರಫಿ ಇರುತ್ತೆ, ಇನ್ನೊಂದು ಸಿಗ್ನೇಚರು. ಜಸ್ಟ್ ನೀವು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಫೋಟೋಗ್ರಫಿ ಓಪನ್ ಆಗುತ್ತೆ ನಿಮ್ಮದು. ಫೋಟೋಗ್ರಫಿ ಓಪನ್ ಮಾಡ್ಕೊಂಡ ತಕ್ಷಣ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿ ನೆಕ್ಸ್ಟು ಸಿಗ್ನೇಚರ್ಗೂ ಬನ್ನಿ. ಸಿಗ್ನೇಚರಲ್ಲೂ ಸೇಮ್ ಅದೇ ಥರ ಸ್ಟೆಪ್ಸು. ಸಿಗ್ನೇಚರಲ್ಲಿ ಏನು ಮಾಡ್ತೀರಾ, ಚೂಸ್ ಫೈಲ್ ಮಾಡ್ಕೊತೀರಾ, ಅಪ್ಲೋಡ್ ಮಾಡ್ಕೊತೀರಾ. ಅಪ್ಲೋಡ್ ಮಾಡ್ಕೊಂಡ ತಕ್ಷಣ ಅದು ಏನಾಗುತ್ತೆ, ಸಬ್ಮಿಟ್ ಕೇಳುತ್ತೆ. ಜಸ್ಟ್ ಸಬ್ಮಿಟ್ ಮಾಡಿ. ಸಬ್ಮಿಟ್ ಆದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. Your registration email ID ಅಂದರೆ ಇಮೇಲ್ ಐಡಿದು ನಮ್ಮದು ವೆರಿಫಿಕೇಶನ್ ಆಗುತ್ತೆ. ಇಮೇಲ್ ಐಡಿ ಅವರೇ ಬರುತ್ತೆ, ಅದರಲ್ಲಿ ಒಂದು OTP ಬರುತ್ತೆ. ಆ OTPನ ಜಸ್ಟ್ ಟೈಪ್ ಮಾಡಿಕೊಂಡ್ರೆ ನೀವು ಟೈಪ್ ಮಾಡಿ ಸಬ್ಮಿಟ್ ಆ್ಯಂಡ್ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಇಮೇಲ್ ಐಡಿಗೆ ಒಂದು OTP ಹೋಗುತ್ತೆ. OTP ಇಲ್ಲಿ ನೋಡಿ ಬಂತು ನನಗೆ. ನಾನು ಅಪ್ಲೋಡ್ ಮಾಡಿದೆ, ನಾನು ಅಪ್ಲೈ ಮಾಡಿದೆ, ಬಂದ ತಕ್ಷಣ ಈ ಥರ ಆಯಿತು. ಸೊ ಇದಿಷ್ಟು ಸ್ಟೆಪ್. ನೆಕ್ಸ್ಟ್ ಇನ್ನು ಫೈನಲ್ ಆಗಿ ಏನಂತ ಅಂದರೆ ನೀವು ಇದು ಮಾಡ್ಕೋಬೇಕಾಗತ್ತೆ, ಏನು ಫೀಸ್ ಪೇ ಮಾಡ್ಕೋಬೇಕಾಗತ್ತೆ. ಅದೇ ಯಾವ ಥರ ಇರುತ್ತೆ ಅಂತ ಅಂದರೆ ಜಸ್ಟ್ ಹೋಗಿ ಫೀಸ್ ಪೇ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮದು CVV number ಕೇಳುತ್ತೆ, ಅದು ಅಪ್ಲೋಡ್ ಮಾಡಿ, ಅದು ಹಾಕಿದ ತಕ್ಷಣ ಅದು ಅಪ್ಲೋಡ್ ಆಗುತ್ತೆ. ಸೊ ಇದಿಷ್ಟೇ process. This is the basic. ತುಂಬ.